ನಮ್ಮ ಒಂದು ದಾಂಡೇಲಿ ಟ್ರೈನನ್ನು ಕರೋನಾ ಸಂದರ್ಭದಲ್ಲಿ ಬಂದ್ ಮಾಡಿದರು. ದುರದೃಷ್ಟವಶ ನಾವು ಎಷ್ಟೋ ಸಾರಿ ನಾವು ಹೇಳಿದ್ರೂ ಕೂಡ ಅವ್ರು ಮತ್ತೆ ಕೇಳಿಲ್ಲ. ನಾವು ಸಾಕಷ್ಟು ಸಾರಿ ಅವರಿಗೆ ವಿನಂತಿ ಮಾಡ್ಕೊಂಡಿದ್ದೇವೆ, ಮತ್ತೆ ಸ್ಟಾರ್ಟ್ ಮಾಡಿರಿ ಅಂತ ಹೇಳ್ಬಿಟ್ಟು. ವಿವಿಧ ಸಂಘಟನೆ ಕೂಡ ಅವ್ರ ಹತ್ರ ವಿನಂತಿ ಮಾಡ್ಕೊಂಡ್ರೂ ಕೂಡ ಇನ್ನೂವರೆಗೂ ಸ್ಟಾರ್ಟ್ ಮಾಡಿಲ್ಲ. ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೀವಿ, ಬಸ್ನಲ್ಲಿ ಒಂದು ಬಸ್ನಲ್ಲಿ ಮೂರು ಮೂರು ಜನ, ಮೂರು ಮೂರು ಬಸ್ನಷ್ಟು ಹತ್ತಿ ಹೋಗೋಷ್ಟು ಜನ ಹೋಗ್ತಾ ಇದ್ದಾರೆ. ರೊಕ್ಕ ಕೊಟ್ಟು ನಾವು ನಿಂತ್ಕೊ ನಿಂದ್ರಾಕ್ ಸಹಿತ ಜಾಗ ಇರೋದಿಲ್ಲ, ಹಂಗೆ ಹೋಗ್ತಾ ಇದ್ದೀವಿ. ಈ ಟ್ರೈನ್ ಬಂದರೆ ಯಾಕೆ ಹತ್ತೋದಿಲ್ಲ ಜನ? ಹತ್ತಿ ಹತ್ತಾರ. ನಮ್ಮ ಒಂದು ಏನು ಅಧಿಕಾರಿಗಳಲ್ಲಿ ಒಂದು ವಿಶ್ವಾಸ ಬರ್ತಾ ಇಲ್ಲ. ನಾವು ಹೇಳ್ತಾ ಇದ್ದೀವಿ, ಇಲ್ಲಿಂದ ಬೆಂಗಳೂರಿಗೆ ಸ್ಟಾರ್ಟ್ ಮಾಡಿರಿ. ಬೆಂಗಳೂರಿಗೆ ಬಂದ ಬೆಂಗಳೂರಿಂದ ಪ್ಯಾಸೆಂಜರ್ ಟ್ರೈನ್ ಬಂದು ನಿಲ್ತೈತಿ ಹುಬ್ಳಿ ಮಠ. ಹುಬ್ಳಿಯಿಂದ ಯಾಕೆ ಬರೋದಿಲ್ಲ ಇಲ್ಲಿ? ಹುಬ್ಳಿಯಿಂದ ಇಲ್ಲಿ ಮಠ ಬಿಡ್ರಿ. ಇಲ್ಲಿ ಇಲ್ಲಿ ಬಂದ ಮೇಲೆ ಅಲ್ಲ, ಮತ್ತೆ ಸಾಯಂಕಾಲ ಇಲ್ಲಿಂದ 4 ಗಂಟೆ ಬಿಟ್ಬಿಟ್ರೆ ಅಲ್ಲಿಂದ 6 ಗಂಟೆಗೆ ಹೋಗ್ತೈತಿ. ಯಾಕಂದರೆ 10 ಗಾಡಿಗಳು ಅಷ್ಟು ಹುಬ್ಳಿ ಬೆಂಗಳೂರಿಂದ ಇಲ್ಲಿಗೆ ಹೋಗ್ತವೆ, ಇಲ್ಲಿಂದ ಬೆಂಗಳೂರಿಂದ ಇಲ್ಲಿಗೆ ಬರ್ತವೆ. ಅದ್ರ ಸಲುವಾಗಿ ನಾವೇನು ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಪ್ರವಾಸೋದ್ಯಮ ಒಂದು ದೃಷ್ಟಿಯಿಂದ, ನಮ್ಮ ಒಂದು ಉದ್ಯಮ ಒಂದು ದೃಷ್ಟಿಯಿಂದ ಮತ್ತು ನಮ್ಮ ಎಲ್ಲ ಒಂದು ಸಾರ್ವಜನಿಕರ ವತಿಯಿಂದ ನಾವೇನು ವಿನಂತಿ ಮಾಡ್ಕೊಳ್ತೀವಿ ಅಂದರೆ, ನಮ್ಮ ದಾಂಡೇಲಿಯಿಂದ ನಾವು ಬೆಂಗಳೂರಿಗೆ ಟ್ರೈನ್ ಬೇಕು ಅಂತ ಹೇಳ್ಬಿಟ್ಟು ನಾವು ವಿನಂತಿ ಮಾಡ್ತಾ ನಮ್ಮ ಅಧ್ಯಕ್ಷರು ಒಂದೆರಡು ಮಾತನಾಡಬೇಕಂತ ಹೇಳ್ಬಿಟ್ಟು ವಿನಂತಿಸ್ತೇನೆ.
ದಾಂಡೇಲಿ ಸಮ.